ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಕೇಳ್ತಾ ಉಂಟಾ? ಇಲ್ಲಿ ಹಂದಿಗೆ ಫೋನ್ ಮಾಡುದು. ಇವರು ಲೂಟಿ ಮಾಡಿದಾಗೆಲ್ಲ ನಾವು ಹಂದಿಗೆ ಫೋನ್ ಮಾಡುದು. ಆಗ ಅದು ಗುಟ್ರ ಹಾಕಿ ಎಲ್ಲ ಶಬ್ದ ಎಲ್ಲ ಮಾಡ್ತದೆ. ಹಾಗೆ ಇವರಿಗೆ ಅದರ ಭಯ ಗೊತ್ತುಂಟು. ಹಾಗೆ ಈಗ ಅಂಗಳಕ್ಕೆ ಹೋದ್ರಲ್ಲ, ಬನ್ನಿ ಹಂದಿ ಅಂತ ಹೇಳಿದ್ದಕ್ಕೆ ಇವರ ಕೈಯಲ್ಲಿ ಎರಡು ಡಮ್ಮಿ ಫೋನ್ ಉಂಟು. ನನ್ನ ಮಾಮನ ಹಳೇ ಫೋನು, ಕೀ ಬೈ ಸೆಟ್, ಅದನ್ನು ಆಟಾಡಲಿಕ್ಕೆ ಅಂತ ಕೊಟ್ಟಿದ್ದಾರೆ. ಅದನ್ನು ಹಿಡಿದು ಅವರಿಗೆ ಫೋನ್ ಮಾಡುದು ಹಂದಿಗೆ. ಈಗ ಭಾರಿ ರಾಜಾರೋಷದಲ್ಲಿ ಫೋನ್ ಮಾಡ್ತಾರೆ. ಅದೇ ಈಗ ನಾನಿಲ್ಲಿ ಸೌಂಡ್ ಹಾಕಿದರೆ ಮೀಟ್ರ್ ಆಫಿಯಾಗಿ ಎರಡು ಸಹ ಒಳಗೆ. ಈಗ ಅಜ್ಜಿಯನ್ನು ಕರ್ಕೊಂಡು ಹೋಗ್ಲಿಕ್ಕೆ ಹಂದಿಯನ್ನು ಕರೆಯೋದು. ಅಜ್ಜಿ ಅಂಗಳಕ್ಕೆಲ್ಲ ಹೋಗೋದಕ್ಕೆ ಬನ್ನಿ ಒಳಗೆ ಅಂತ ಹೇಳಿದ್ದು ಅದಕ್ಕೆ. ಎಂತದು? ಎಂತ ಗಿಡ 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 ಗಿಡ, ಎಂತ ಶಬ್ದ ಆತು? ಇಲ್ಲೇ ಫೋನ್ ಬೈಂದಿಲ್ಲ ಮಗಳೇ, ಹೋಗು ಬೈಂದಿಲ್ಲೇ. ಅವನು ಜೋರ ಹಂದಿ ಹೇಳಿದ್ನ ಇಲ್ಲ, ಇವಳಿಗೆ ಹೋಗುದಿಲ್ಲ. ಅಷ್ಟೇ ಬ್ಯಾಟ್ರಿ. ಹಾಂ ಹಾಂ, ಈಗ ಭಾರ್ಗವ ನಾನು ಕೊಡುವನಾ?
ಬೇಡ.
ಎಂತಕ್ಕೆ?
ತಂಗಿ ನೀನು.
ತಂಗಿ ತಂಗಿ ಬತ್ತ ಇಲ್ಲಿ ಗೊತ್ತಿಲ್ಲ, ನಾನು ಖುಷೀಲಿ ಹೋಪೆ.
ನೀನು ಹಂದಿ ಜಾಸ್ತಿ ಕೊಟ್ಟ ನೀನು.
ಆತು ಹೋತಂಬಗಾನು. ಆ ಮತ್ತೆ ಯಾರು ನಿನ್ನ ಒಟ್ಟಿಗೆ ಮನಗುದೆಲ್ಲ ಇರೋಳು? ನಾನು ಹೋಗ್ತಾ ಇಲ್ಲ. ಎಂತ ಗೊತ್ತುಂಟಾ, ಆದಿತ್ಯವಾರೆಲ್ಲ ಹೊತ್ತು ಹೋಗುವ ವಹಿವಾಟು ಏನಾದರೂ ಆಗಬೇಕು. ಹೀಗೆ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರೋಲ್ ಮಾಡ್ತಾ ಇರ್ಬೇಕಿದ್ರೆ ಹೀಗೆ ಕ್ರಾಫ್ಟ್ ಮಾಡೋದು, ಮಕ್ಕಳಿಗೆ ಆಟ ಆಡಲಿಕ್ಕೆ ಕೊಡೋದು ಏನಾದರೂ ಕಾಣ್ತಾ ಇರ್ತದಲ್ಲ. ಈ ಕೊಡ್ತೆ ಕೊಡ್ತೆ. ಈಗ ಇದು ಉಂಟಲ್ಲ ಪಪ್ಪಾಯಿ ಗಿಡ, ಆ ಪಪ್ಪಾಯಿ ಗಿಡದಲ್ಲಿ ಎಲೆ ಬರ್ತದಲ್ಲ, ಅದರ ದಂಟು ಇರ್ತದಲ್ಲ, ಈಗ ಇದು ಹಸಿರು ಕಲರಲ್ಲಿ ಸಹ ಇರ್ತದೆ. ನಮ್ಮದು ಕಸಿ ಪಪ್ಪಾಯದ ಕಾರಣ ಇದು ಒಂಥರ ಪರ್ಪಲ್ ಕಲರಲ್ಲಿ ಉಂಟು, ಬ್ರೌನ್ ಕಲರಲ್ಲಿ. ಅದನ್ನು ಕೊಯ್ದು ಅದನ್ನು ಹೇಗೆ ಮಾಡುದು ಅಂತ ನಾನು ನಿಮಗೆ ಒಂದು ಬೇಕಿದ್ರೆ ಹೇಳಿ, ನಾನು ಮಾಡಿ ತೋರಿಸ್ತೇನೆ ನೆಕ್ಸ್ಟ್ ಇದರಲ್ಲಿ. ಇದನ್ನು ಊದಿದಾಗ, ಇದು ಬಲೂನ್ ಆಯ್ತಾ, ಒಂದು ಸ್ವಲ್ಪ ಸಣ್ಣ ಟ್ರಿಕ್ ಇರುದಷ್ಟೇ. ಊದಿದಾಗ ಬಲೂನ್ ದೊಡ್ಡ ಆಗ್ತದಲ್ಲ, ಆಮೇಲೆ ನೋಡಿ ಒಂದು ಕರಾಮತ್ತು ಇವರಿಗೆ ಭಾರಿ ಇಷ್ಟ ಆಯ್ತು, ನನಗೆ ಸಹ ಖುಷಿ ಆಗ್ತಾ ಉಂಟು. ನೋಡಿ ಮಾಡಿ ತೋರಿಸ್ತೇನೆ.
ಟ್ರೈನ್ ಬಂತ.
ಟ್ರೈನ್ ಬಂತು.
ಹಾಗೆ ಸೌಂಡ್ ಬರ್ತದೆ ಆಯ್ತಾ ಶಂಖ ಊದಿದಾಗೆ. ಮತ್ತೆ ಇವನು ಹೇಳಿದಾಗೆ ಟ್ರೈನ್ ಹೋದ, ಟ್ರೈನ್ ಹಾರ್ನ್ ಹಾಕಿದ ಶಬ್ದ ಕೇಳ್ತದೆ, ಭಾರಿ ಖುಷಿ ಆಗ್ತದೆ.
ಬತ್ತು ಬತ್ತು
ನಾನು ಫಸ್ಟಿಗೆ ಮಾಡಿದಾಗ ಅದು ಸರಿ ಬರಲಿಲ್ಲ, ಆಮೇಲೆ ಇಲ್ಲ ಮಾಡದೆ ಬಿಡುದಿಲ್ಲ ಅಂತ ಹೇಳಿ ಮಾಡಿದೆ, ಸರಿ ಆಯ್ತು.
ಬತ್ತು ನಾನು ನಾನು
ಹಾ, ಊದು. ಹಾ, ಇನ್ನು ಇನ್ನು ಹಾ ಊದಿಕೊಂಡಾಯ್ತು ಮಗ. ನೀನು ಹಾಗೆ ಮಾಡ್ರೆ ಇದು ಬುಗ್ಗೆ ಊದುದು, ಇದು ಅಪ್ಪದ ಹೊತ್ತು. ಅದು ಇದೆಲ್ಲ ಪಪ್ಪ ಇದೆಲ್ಲ ರಸ ಕಹಿ ಕಹಿ ಬರ್ತದೆ. ಪೈಪಲ್ಲಿ ಸಹ ಮಾಡ್ಬೋದು ಅಂತ ಅನ್ನಿಸ್ತದೆ ನನಗೆ. ನೀವು ಯಾರಾದರೂ ಬೇಕಿದ್ರೆ ಹೇಳಿ ಆಯ್ತಾ ಹೇಗೆ ಮಾಡುದು ಅಂತ ಹೇಳಿ, ಅಥವಾ ನಿಮ್ಮಲ್ಲಿ ಸುಮಾರು ಜನಕ್ಕೆ ಗೊತ್ತಿರ್ಬೋದು.
ತೂಟ ತೂಟ ತೂಟ.
ಗೊತ್ತಿಲ್ಲದ್ರೆ ಕಮೆಂಟ್ ಹಾಕಿ ಬೇಕು ಅಂತ, ನಾನು ಮಾಡುದು ಹೇಗೆ ಅಂತ ತೋರಿಸ್ತೇನೆ. ಬೇಕಾ?
ಅನ್ನ ಅತ್ತ ಅನ್ನ ಅತ್ತ ಅನ್ನ ಅನ್ನ ಅತ್ತ.
ಏನು ನಗು ನೋಡಿ.
ಆತು. ಈಗ ನಾನು ಮಾಡಿಕೊಡಪ್ಪ.
ಹಾ.
ವಾವ್ ವಾವ್, ಬೇಗ ಕೊಡು. ಅದ ಅನ್ನ ಅತ್ತ ಅನ್ನ ಅತ್ತ ಅನ್ನ ಅತ್ತ.
ನೀನು ಕೊಡು, ನಾನು ಇನ್ನೊಂದು ಮಾಡ್ತೇನೆ ಇವಳಿಗೆ ಸಹ, ಇಲ್ಲದ್ರೆ ಗಲಾಟೆ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಅನ್ನ ಅನ್ನ
ಆದ್ರೆ ನನಗೆ ಟಾಸ್ಕ್ ಎಂತ ಅಂತ ಹೇಳಿದ್ರೆ ಊದಿ ಬಲೂನ್ ದೊಡ್ಡ ಮಾಡಿ ಕೊಡುದು.
ಅತ್ತ ಅನ್ನ
ಕಿಮ್ಮಿ ಹತ್ರ ಅವಳಿಗೆಲ್ಲ.
ಅನ್ನ ಅತ್ತ.
ಇದೊಂದು ಬಾರಿ ನಂಗೆ ಖುಷಿ ಆಯ್ತು. ನನ್ನ ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ನೋಡ್ತಾ ಇರ್ಬೇಕಿದ್ರೆ ನನಗೆ ಸಿಕ್ಕಿದ್ದಾಯ್ತಾ ಇದು. ಹರಟೆ ಆಗ್ಬೋದು ಈಗ ಮಾಡಿದಾಗ ಊಜಲ್ಲಿ ಒಮ್ಮೆ ಖುಷಿ ಆಗ್ತದೆ ಶಬ್ದ ಕೇಳುವಾಗ. ಇದೇ ಡೈಲಿ ಆದ್ರೆ ಹರಟೆ ಆಗಿ ಸಹ ಆಗ್ಬೋದು ಅಷ್ಟೇ. ಹಾಗೆ ಬೇಕಿದ್ರೆ ಹೇಳಿ, ಕಮೆಂಟ್ ಮಾಡಿ, ನಾನು ಹೇಗೆ ಮಾಡುದು ಅಂತ ತೋರಿಸ್ತೇನೆ. ನನ್ನ ಅತ್ತೆ ಇಲ್ಲಿ ಕೆಂಪು ಬಣ್ಣದ ಹುಡಿ ಮಾಡ್ತಾ ಇದ್ದಾರೆ. ಈಗ ನಾವು ದುರ್ಗಾ ನಮಸ್ಕಾರ ಪೂಜೆ ಮಾಡೋದಾದ್ರೆ ಎಲ್ಲ ಮಂಡಲಕ್ಕೆಲ್ಲ ಬಣ್ಣ ಹಾಕ್ಲಿಕ್ಕೆ ಬೇಕಾಗ್ತದಲ್ಲ, ಆ ಹುಡಿ ಮಾಡ್ತಾ ಇದ್ದಾರೆ ಆಯಿತಾ. ಇದನ್ನು ನಾವು ಮಾಡೋದು ಹೇಗೆ ಅಂತ ಹೇಳಿ ನನ್ನ ಹಳೆ ವಿಡಿಯೋಗಳಲ್ಲೆಲ್ಲ ನಾನು ಹೇಳಿದ್ದೇನೆ ಆಯಿತಾ.
ಅಮ್ಮ ಇಲ್ಲ.
ಹಾಗೆ ಹೇಗೆ ಮಾಡೋದು ಅಂತೆಲ್ಲ ತೋರಿಸ್ತಾ ಇಲ್ಲ.
ಬೇಡ, ಮುಟ್ಟಬೇಡ, ನಿನ್ನ ಕೈಯಲ್ಲಿ ಮುಟ್ಟಲಾಗಲ್ದ.
ಅನ್ನ ಕೈಲಿ ಅಂಜಲಿ ಇಲ್ಲ.
ಅಲ್ಲಿ ಕೈ.
ಎಂತರ ಮಗಳದು?
ಅಜ್ಜಿ ಅನ್ನ ಕೈ ಅಂಜಲಿ ಇಲ್ಲ ನೋಡಿ ಅಜ್ಜಿ.
ಪುಟ್ಟಕ್ಕ, ಪುಟ್ಟಕ್ಕ, ಅಜ್ಜಿ ಕೈಲಿ ಎಂತರದು?
ಇನ್ನ ಆ ಕಡೆ.
ಎಂತರದು?
ಎಂತದು?
ಹಾಕುತ್ತೆ.
ಆಕತ್ತ.
ಎಂತರ ಮಗಳಿದು? ಎಂತರ ಇದು?
ಕಟ್ಟ.
ಆ?
ಮಣ್ಣು.
ಅದು ಮಣ್ಣು ಉಳಿದ್ದಲ್ಲ ಆಗ ಬಣ್ಣ ಎಂತರ?
ಕೈಗೆ ಅಂದ್ರೆ.
ಆನ ಆನ.
ಅಜ್ಜ ಕೈ ಮುನ್ಸಿ.
ಸಾಕಲ್ಲ, ನಿನ್ನ ಕೈಲಿದ್ದಲ್ಲ ಕುಂಕುಮದಂಗೆ ಹಾಕಿಗೋ. ಅದು ಕುಂಕುಮವೇ.
ಕುಂಕುಮವೇ?
ಹ್ಞೂ.
ಕುಂಕುಮ.
ತೋ ತೋ ತೊಳೆವ, ತೋ ತೋ ತೋ. ತೊಳೆಯೋದು ಬೇಡ, ಹಾಗೆ ಇರಲಿ.
ಅಮ್ಮ, ಇಲ್ಲಿ ನೋಡು. ಅದಕ್ಕೆ ನಾಂಟಿ ಕೊಡು.
ಹಾಗೆ ಇರಲಿ, ಆಗದಾ? ಹಾಂ, ಅದೆಂತ ಪ್ರಸಾದವ ತಿಂಬಲೆ, ಕೊಡು ಕೊಡು.
ಎಂತದು?
ಅಮ್ಮ, ಅದನ್ನು ಇದು ಮಾಡಿ ಪ್ರಸಾದ, ಪ್ರಸಾದ ಆಯ್ತು. ಅಮ್ಮ, ಅಮ್ಮ.
ಅದು ತಿಂಬದೊಳಗೆ ರಶ್ ಇದ್ದಾಳೆ.
ತಿಂಬಲಲ್ಲ, ಚಾಮಿಗೆ ಚಾಮಿಗೆ.
ಅಮ್ಮ, ಅಲ್ಲಿ ನೋಡು, ಅದೆಂತಕ್ಕೆ ಅವೇ ಬಿಟ್ಟು ಹೋದ್ದು?
ಯಾವುದು? ಅದು ನಮ್ಮ ಮನೇಲಿ ಮೊನ್ನೆ ತಿಥಿ ಇತ್ತು, ಅದರ ಆಗ ತಂದ ಮಿಕ್ಸಿ ಮತ್ತು ಕಾಯಿ ತುರಿಯುವ ಮಿಷನ್. ಅದು ನಮ್ಮದಲ್ಲ, ಅಡಿಗೆಯವ್ರದ್ದು. ಇಲ್ಲಿ ಬಿಟ್ಟು ಹೋದದ್ದು ಯಾಕೆ ಅಂತ ಅವನ ಪ್ರಶ್ನೆ.
ಎಂತಕ್ಕೆ?
ಗೊತ್ತಿಲ್ಲ ಮಗ, ಅವಕ್ಕೆ ಈಗ ಅರ್ಜೆಂಟಿಂಗೆ ಬೇಕಾಗಿರ.
ಅವು ಇನ್ನೊಂದು ದಿನ ಎಲ್ಲಿಗಾರ ಹೋಗ್ತದೆ ಬೇಕು ಬಂದು ತಗೊಂಡು.
ತೆಕ್ಕೊಂಡು ಹೋಗ್ಕು.
ಸಂಜೆ ಬರ್ತೇನೆ ಹೇಳಿ ಹೇಳಿದ್ದು.
ಅರ್ಜೆಂಟ್ ಇತ್ತಿಲ್ಲ ಅವಕ್ಕೆ. ಮಣ್ಣಲ್ಲ ಮಗಳು, ಅದು ಬಣ್ಣ. ಎಂತರ ತೊಳವುದು ಬೇಡ, ಹಾಗೆ ಇರಲಿ.
ಅಮ್ಮ, ನಾ ಮೋನಿಂದ ತೊಳೋದು ಬೇಡ, ಇಲ್ಲಿಂದ ತೊಳೋದು ಬೇಡ. ಈಗ ಟಿವಿ ಹಾಕು, ಈಗ ಟಿವಿ ಹಾಕಮ್ಮ.
ಆತು, ಹಾಕುವ. ನಿಂಗೆ ಹೋಗೆಲ್ಲ ಕಾಪಿ ಕುಡಿದಾತನಿ, ನಾನು ಕಾಪಿ ಕುಡಿತೆ. ಟಿವಿ ಹಾಕುತ್ತಪ್ಪ. ಕಾಪಿ ಕಾಪಿ.
ಟಿವಿ.
ಪುಟ್ಟಕ್ಕ, ಟಿವಿ ನೋಡ್ತೀಯಾ? ಹಾಂ, ಎಂತ? ಹಾಂ, ಎಲ್ಲಿದ್ದು ತೋರ್ಸು. ಹೋಪ ಹೋಪ, ಎಲ್ಲಿದ್ದು ಟಿವಿ?
ನಿಮಗೆ ಗೊತ್ತುಂಟು, ನೀವು ಸುಮ್ಮನೆ ಹೇಳುದು.
ಹೌದು, ಅಮ್ಮನಿಗೆ ಗೊತ್ತುಂಟು ಎಲ್ಲಿ ಟಿವಿ ಉಂಟು ಅಂತ.
ಅಮ್ಮ.
ಆತಪ್ಪ, ಕರೆಯಲ್ಲಿ ಹೋಗು. ಸುಮ್ಮನೆ ಅಮ್ಮ ವಿಡಿಯೋಕ್ಕೋಸ್ಕರ ಕೇಳುದಲ್ಲ. ಹಾಂ, ಕೇಳಲೇಬಾರ್ದು ಸುಮ್ಮನೆ ಸುಮ್ಮನೆ ಏನಾದರೂ.
ಟಿವಿ ಬಂತು, ಟಿವಿ.
ಹಾಂ, ಅದಾ.
ಅಜ್ಜಿ.
ಎಂತ ಭಾರಿ, ಎಂಥದೋ ಸಾಧನೆ ಮಾಡಿದ ಸಂಭ್ರಮ. ಮಣ್ಣಲ್ಲ ಮಗಳೇ, ಬಣ್ಣ. ನಿನ್ನೆ ಚದ ಕುದ್ದಿ. ಇದೇ ಮೋರೆಗೆಲ್ಲ ಹೀಗೆ ಮೆತ್ತಿಕೊಳ್ಳಿ. ಎಂತ ಬಾರಿ! ಈ ಉದ್ದೇಡ ಹೋಗ, ಏ ಜಿ ಹೋಗದ. ಐನು ಕೊಣಿರಿ. ಡಂಗ್ ಟಕರ ಟಕ್ ಟಕರ ಡಂಗ್ ಟಕರ ಟಕ್ ಟಕರ.
ಕುಣಿ ಪುಟ್ಟಕ್ಕ. ತಯ್ಯ ತಕ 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 ತಯ್ಯ ತಕ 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 ತೈ. ಹಾಂ.
ರಾಗಿ ದೋಸೆ, ಚಟ್ನಿ ದೋಸೆ, ರಾಗಿ ದೋಸೆ, ಚಟ್ನಿ ದೋಸೆ, ರಾಗಿ ದೋಸೆ, ಚಟ್ನಿ ದೋಸೆ, ರಾಗಿ ದೋಸೆ, ರಾಗಿ ದೋಸೆ, ರಾಗಿ.
ಒಮ್ಮೆಯದ್ದು ಎಲ್ಲ ಕೆಲಸ ಆಯಿತು. ಈಗ ತುಳಸಿ ಪೂಜೆಗೆ ನೈವೇದ್ಯಕ್ಕೆ ಅವಲಕ್ಕಿ, ಸಿಹಿ ಅವಲಕ್ಕಿ ಮಾಡ್ತಾ ಇದ್ದೇನೆ. ಹಾಗಾಗಿ ತೆಂಗಿನಕಾಯಿ ಮತ್ತು ಬೆಲ್ಲವನ್ನು ಇಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಹೆಣ್ಮಕ್ಳು ಅಡುಗೆ ಮನೆಗೆ ನುಗ್ಗಿದ್ರೆ ಉಂಟಲ್ಲ, ಕೆಲಸ ಜಾಸ್ತಿ ಆಗ್ತಾ ಹೋಗೋದು ಗೊತ್ತಾಗೋದಿಲ್ಲ. ಗೊತ್ತಾಗ್ತದೆ ಸ್ವಲ್ಪ ಹೊತ್ತಾಗುವಾಗ, ಕೆಲಸ ಮಾಡಿ ಮಾಡಿ ಆಗುವಾಗ. ಆಮೇಲೆ ಸಮಯ ಹೋಗೋದು ಖಂಡಿತ ಗೊತ್ತಾಗೋದಿಲ್ಲ, ಆಯಿತಾ? ಹಾಗೆ ಇವತ್ತು ಸಂಜೆ ಅಡುಗೆ ಮನೆಗೆ ಹೋಗಿದವಳು ಸುಮಾರು ಹೊತ್ತಾಯಿತು ಹೊರಗೆ ಬರುವಾಗ. ಮಕ್ಕಳ ಕಾಫಿ, ನನ್ನ ಕಾಫಿ, ಆಮೇಲೆ ಗಂಡ ಬಂದರು, ಅವರಿಗೆ ಟೀ, ಆಮೇಲೆ ಅದನ್ನು ತೊಳೆಯುವುದು, ಆಮೇಲೆ ಕಾಯಿ ಕೆರೆಯೋದು, ಅವಲಕ್ಕಿ ಮಾಡೋದು, ಆಮೇಲೆ ಅದು ಇದು ಒತ್ತರ ಕೆಲಸ ನಡುವೆ. ಹಾಗೆ ಸಮಯ ಹೋಗೋದು ಗೊತ್ತಾಗೋದಿಲ್ಲ ಅಂತ. ಹಾಗೆ ಈಗ ತುಳಸಿ ಕಟ್ಟೆ ಸುತ್ತ ಹಣತೆ ಇಡುವ ಅಂತ ಹೇಳಿ ಎಲ್ಲ ತಯಾರು ಮಾಡ್ತಾ ಇದ್ದೇನೆ. ನನ್ನ ಮಗಳಿಗೆ ಕಾಣ್ತಾ ಇಲ್ಲ, ಎಕ್ಕಳಿಸಿ ಎಕ್ಕಳಿಸಿ ನೋಡ್ತಾ ಇದ್ದಾಳೆ, ಆಯಿತಾ? ಹಾಗೆ ಇವತ್ತು ಮನೆಗೆಲ್ಲ ಇಡುದು ಬೇಡ, ತುಳಸಿ ಕಟ್ಟೆ ಸುತ್ತ ಇಡುವ ಅಂತ ಪ್ಲ್ಯಾನ್ ಮಾಡಿದ್ದೇನೆ. ಪುಟ್ಟು ಕೈ ಕಾಣ್ತದಾ? ಪುಟ್ಟು ಕೈ, ಪುಟ್ಟು ಕೈ ಹಣತೆ ಹೊಡಿತದೆ ಮಗಳೇ. They they, ಇದ ತೆಕ್ಕೋ. ಬೀಳ್ಸೇಡ, ಬೀಳ್ಸೇಡ. ಓ, ನೀನು ಮಡಗುತ್ತೀಯಾ? Very good. ಅವಳು ಇಡ್ಲಿಕ್ಕೆ ಪಾಪ ತಗೊಂಡದ್ದು, ನಾನು ಅಪಾರ್ಥ ಮಾಡಿಬಿಟ್ಟೆ.
ಒಂದು JCB ಹಾಕಿ. ಒಂದು JCB ಹಾಕುತ್ತೀರಾ?
ಇಲ್ಲ, ಬಂದೆ. ಅನಿದರೆಲ್ಲ ರೆಡಿ ಮಾಡಿಕ್ಕೆ ಬತ್ತೆ. ಈಗ ನಿಂಗಳ ಮೀಸಿ ಬಿಡ್ತೇನೆ ನಾನಿಲ್ಲಿ. ಅವಳಿಗೋಸ್ಕರ ಅಂತ ನಾನು ಮೇಲಿಂದ ಕೆಳಗಡೆಗೆ ಶಿಫ್ಟ್ ಆದದ್ದು, ಆಯ್ತಾ? ಆದರೆ ಆ ಸುಬ್ಬಕ್ಕ ಅವಳಪ್ಪ ಕರೆದ್ರು ಅಂತೇಳಿ ಓಡಿತು, ಆಯಿತಾ? ಹಾಗೆ ಆಗ್ತದೆ ಪುಟ್ಟು ಮಕ್ಕಳಿರುವಾಗ. ಹಾಗೆ ಅವಳಿಗೆ ಭಾರಿ ಇಂಟ್ರೆಸ್ಟ್ ಇತ್ತು ಮೇಲಿಂದ ಕೆಳಗೆಲ್ಲ ತೆಗೆದಿಡುವಾಗ ಉಜ್ಜಿ ಹಾಗೆ ಕೂತು. ಪರವಾಗಿಲ್ಲ, ನನಗೆ ಆರಾಮಾಯಿತು ಬಂದು ಅಲ್ಲವಾ? ಹಾಗೆ ನಿಮ್ಮಲ್ಲೆಲ್ಲ ತುಳಸಿ ಪೂಜೆನ ಹೇಗೆ ಆಚರಿಸಿದ್ರಿ? ನಮ್ಮ ಹಬ್ಬ ನಮ್ಮ ಹೆಮ್ಮೆ ಅಲ್ವಾ? ಹಾಗೆ 2-3 ದಿವಸದಿಂದ ವ್ಲಾಗನ್ನು ಹಾಕಲಿಲ್ಲ ನಾನು. ಯಾಕೆ ಯಾಕೆ ಅಂತ ಎಲ್ಲರಿಗೂ ಕಾಡೋ ಪ್ರಶ್ನೆ. ಕೆಲವರಂತೂ ನನ್ನ ಡೈಲಿ ವೀವರ್ಸ್ ಇದ್ದಾರೆ, ಆಯಿತಾ? ಇದು ಅವರು ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡೋದು ಉಂಟು ನನಗೆ, ಎಂತ ಇಂದು ವೀಡಿಯೋ ಹಾಕಿದ್ದೆ ಇಲ್ಲೇ, ಎಂತ ಇವತ್ತು ವೀಡಿಯೋವೇ ಹಾಕಲಿಲ್ಲ ಅಂತ ಹೇಳಿ. ಕೆಲಸ ಮಾಡಿಕೊಂಡೇ ಮಾತಾಡ್ತಾ ಇದ್ದೇನೆ, ಆಯಿತಾ?
ಹಾಗೆಲ್ಲ ಕೇಳುವವರಿದ್ದಾರೆ, ಖುಷಿ ಆಗ್ತದೆ ಆಗ, ಓ ನಮ್ಮನ್ನು ಡೈಲಿ ಕಾಯುವವರು ಇರ್ತಾರಲ್ಲ ಅಂತ ಹೇಳಿ. ಕೆಲವೊಂದು ಸಲ ಏನಾಗ್ತದೆ ಗೊತ್ತಾ, ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ. ಆಮೇಲೆ ಮೊನ್ನೆಯಿಂದ ವೀಡಿಯೋ ಇಲ್ಲಲ್ಲ, 30ನೇ ತಾರೀಕಿಂದ ಒಂದಷ್ಟು ಕೆಲಸಗಳು ಅದು ಇದು ಅಂತ ಬ್ಯುಸಿ ಆದೆ. ಆಮೇಲೆ ಮನೆಯಲ್ಲಿ ತಿಥಿ, ನಾನು ವೀಡಿಯೋ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಹಾಗೆ ವಿಷಯ ಅಷ್ಟೇ, ಮತ್ತು ಭಾರಿ ಅಂತಲ್ಲ. ಹಾಗೆ ಮತ್ತು ಇನ್ನು ಬಾಕಿ ಆದರೆ ಅದು ಬಾಕಿ ಆಗಿ ಅಲ್ಲೇ ಜರ್ಕು ಹೊಡೆದು ಕೂತ್ಕೊಳ್ತದೆ ಅಂತ ಹೇಳಿ ಇವತ್ತು ಉತ್ಸಾಹವನ್ನು ತುಂಬಿಕೊಂಡು ವ್ಲಾಗಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೊರಟೆ. ಎಕ್ಸ್ಪೆಕ್ಟೇಷನ್ಸ್ ಇಟ್ಟುಕೊಂಡು ವ್ಲಾಗ್ ಮಾಡಿದ್ದಲ್ಲ ಇವತ್ತು, ಹಾಗೆಲ್ಲ ಆಯಿತಾ. ಈಗ ರಪ ರಪ ಬತ್ತಿ ಇಡೋದು, ಆಮೇಲೆ ಅದೆಲ್ಲ ರೆಡಿ ಮಾಡೋದು, ಮತ್ತು ಮಕ್ಕಳನ್ನೆಲ್ಲ ಸ್ನಾನ ಮಾಡಿಸಬೇಕು. ಹೊಸ ಬಟ್ಟೆ ಹಾಕಿಸುವ ಅಂತ ಒಂದು ಐಡಿಯಾ, ಆಗ್ತದಾ ಇಲ್ವಾ ಗೊತ್ತಿಲ್ಲ. ಹಾಗೆ ನಿಮ್ಮಲ್ಲಿ ಒಂದು ಮಾತುಕತೆ. ಪುಟ್ಟಕ್ಕ ತೋರ್ಸು, ತಿನ್ನ ಅಂಗಿ ತೋರ್ಸು, ಅಂಗಿ ತೋರ್ಸು. ಚಂದ ಇದ್ದಾ? ಚಂದ ಇತ್ತು. ಪುಟ್ಟಣ್ಣನ ಅಂಗಿ ತೋರ್ಸು. ಇಂಥ ಹಬ್ಬ ಎಲ್ಲ ಎಂತ ಇಲ್ಲ, ಬಟ್ ನನ್ನ ಮನಸ್ಸಿನ ಸಂಭ್ರಮಕ್ಕೋಸ್ಕರ ಇವರಿಗಿಬ್ಬರಿಗೆ ಹೊಸ ಬಟ್ಟೆ ಹಾಕಿಸಿ ಕೂತ್ಕೊಳ್ಸಿದ್ದಾನೆ ಅಷ್ಟೆ. ಅವಳಿಗೆ ಬಟ್ಟೆಲ್ಲ ಹಾಕಿಸ್ಬೇಕಷ್ಟೇ ಇನ್ನು. ಇಲ್ಲಿ ನೋಡಿ ನಮ್ಮ ಪುಟ್ಟಣ್ಣ ಹಾಗೆ ಪುಟ್ಟಕ್ಕ ನನ್ನ ಸುಮ್ಮನೆ ಎಂಥ ಹಬ್ಬ ಅಂತ ಜೋರಿಲ್ಲ ನಮ್ಮ ಮನೇಲಿ, ಆದರೂ ಮಕ್ಕಳಿಗೊಂದು ಹೊಸ ಬಟ್ಟೆ ಹಾಕಿಸಿದ್ದು. ಮಗ ತಾನಿ ಮಾಡು. ನಮ್ಮ ಪುಟ್ಟಣ್ಣನದ್ದು ಜುಬ್ಬ ಹಾಗೆ ಕಚ್ಚೆ. ಅವಳಿಗೆ ಅಲ್ಲಿ ಇಲ್ಲಿ ಪಟಾಕಿ ಕೇಳಿದ್ರು ಶಬ್ದ ಕೇಳ್ತಾ ಉಂಟಲ್ಲ, ಇಲ್ಲಿ ಭಯ ಹೊಡಿತಾ ಉಂಟು. ಹಾಗೆ ಮೇಲಿನ ಲೈಟ್ ಹಾಕಿ ಇಲ್ಲಿ ಕೂರಿಸಿದ್ದ, ಆದ್ರೂ ಅವಳಿಗೆ ಮೀಟರ್ ಆಫ್ ಆಯಿತು. ಇದು ಅವಳ ಫೋಟೋ ಶೂಟಿಗೆ ಹಾಕಿಸಿದ ಲಂಗ ಮತ್ತು ರವಿಕೆ. ಸಣ್ಣ ಆಗ್ಲಿಕ್ಕೆ ಶುರುವಾಯಿತು. ಅಷ್ಟು ಬೇಗ ಮಕ್ಕಳು ಬೆಳೀತಾರಲ್ಲ, ಗೊತ್ತಾಗೋದಿಲ್ಲ, ಬೇಗ ಬೇಗ ಮಕ್ಕಳು ಬೆಳೀತಾರೆ. ಸೊ ಇಲ್ಲಿದ್ದಾನೆ ನೋಡಿ, ಇವನಿಗೀಗ ಹಳೆ ಬಟ್ಟೆ ಹಾಕ್ಬೇಕಂತ. ನಮ್ಮ ಕಚ್ಚೆ ಭಟ್ರು. ಇವತ್ತು ದೀಪಗಳನ್ನು ಮನೆಯ ಚಿಟ್ಟೆಯಲ್ಲೆಲ್ಲ ಇಡಲಿಲ್ಲ, ಬರೀ ತುಳಸಿಗೆ ಮಾತ್ರ ಇಟ್ಟದ್ದು. ಒಂದು 5 ಹಣತೆ 3 ಹಣತೆ ಅಂತೆಲ್ಲ ಚಂದ ಸೆಟ್ ಮಾಡಿ ಇಟ್ಟದ್ದು. ನನಗೆ ಒಂಥರ ತುಳಸಿ ಕಟ್ಟೆ ಚಂದ ಕಾಣ್ತಾ ಇತ್ತು. ಕೂಚಿ ಅಜ್ಜನ ಹತ್ರ ಕೂಚಿ.
ಶಾಲಿವಾಂಶಕಾದ್ಯ.
ಎಂತ ಉದ್ದಿದ್ದು ಮಗ?
ಅವಹಾರಿಕೆ ವಿಭೂತಿ
ಓಹ್ ಓಹ್, ಅಜ್ಜನ ಬೆನ್ನುದ್ದುದೆ ಮೀಶೆಲ್ಲ ಬಗ ಹಿಂಗೋಗಿ ಬೆನ್ನುದ್ದೆ.
ಶರದೃತೌ ಕಾರ್ತೀಕ ಮಾಸೇ ಶುಕ್ಲಪಕ್ಷೇ ದ್ವಾದಶ್ಯಾಂ
<laughs>
ಏವಂ
ಅಜ್ಜ ಅಜ್ಜ ಇಂತ ವಿಭೂತಿ ತೆಗೆಯೋದ ನಿಂಗೆ ಕಳ್ಳಂಗ.
ಆರೋಗ್ಯ ಐಶ್ವರ್ಯ ಧರ್ಮಾರ್ಥ ಕಾಮ ಜನ್ಮ ಹೃದಯ ಜ್ಞಾನ.
ಚಂದ್ರ ಇದ್ದ, ಚಂದ್ರ ಇದ್ದ, ಮೇಲೆ ಚಂದ್ರ ಇದ್ದ.
ಅಲಕ್ಷ್ಮೀ ನಿವಾರಣಾರ್ಥ ಭಾಗ್ಯಲಕ್ಷ್ಮೀ ಪ್ರಾಪ್ತಿ.
ಚಂದ್ರ.
ಸಂಪದಾಭಿವೃದ್ಧಿ ತುಳಸಿ ಸಹಿತ ಮಹಾವಿಷ್ಣು ಮುಹೂರ್ತೆ.
ಸುರ್ ಸುರ್ ಕಡ್ಡಿ ಕೊಡುವ.
ತುಳಸಿ ಸಹಿತ.
ಚಂದ ಚಂದ, ಭಾರಿ ಚಂದ. ಪುಟ್ಟಕ್ಕನ ಲಂಗ ಎಲ್ಲಿದ್ದು ತೋರ್ಸು, ಎಲ್ಲಿದ್ದು? ಅದ ಅಜ್ಜಿ ನೈವೇದ್ಯ ತಂದು ಮಡಗಿದವದ ತುಳಸಿಗೆ. ಪುಟ್ಟಕ್ಕನ ಲಂಗ ತೋರ್ಸ ನನಗೆ ಲಂಗ. ಆಹಾ ಹಾ ಹಾ ಮಾಡ್. ಆಹಾ ಆಹಾ, ನಿನ್ನ ಕತೆ ಆಯ್ತಿಲ್ಲ ಅಲ್ಲಿ ಬಾಳೆಹಣ್ಣು ಕಂಡತ್ತ ಅವಳಿಗೆ.
ತಸ್ಮಾತ್ ವಿರಾಡ.
ಮತ್ತೆ ಚಾಮಿ ಪೂಜಾದ ಮತ್ತೆ.
ಈಗ ಚಂದ ಆಗ್ತಿದ.
ಇದ ನೋಡಿ, ಈಗ ಎಷ್ಟು ಚಂದ ಕಾಣ್ತ ನೋಡು. ಅವಳಿಗೆ ಕತ್ತಲು ಅಂದ್ರೆ ಭಯ. ಲೈಟ್ ಆಫ್ ಮಾಡಿದ್ದು ಮೀಟರ್ ಆಫ್ ಆಯ್ತು ಅವಳಿಗೆ.
ಹಾಕಿದಕ್ಕೆ.
ಬೆಂಕಿಯಾ? ಬಾ ಅಲ್ಲಿ ಹೋಪ್ಪ, ಅಲ್ಲಿ ಹೋಗಿ ದೀಪಕ್ಕೆ ಹಿಡಿ ಬಾ. ಹಿಡಿ ಬೇಗ. ಇಲ್ಲ ಬಾ, ಯಾಕೆ ಹಿಡ್ಕೊಳಕ್ ಕೂಡ ಆಯ್ತು.
ಬಾ ಬಾ, ಹಿಡ್ಕ ಹಿಡ್ಕ.
ಆಹಾ ಹಾ ಹಾ ಹಾ. ಆಹಾ ಹಾ ಹಾ ಹಾ, ನೆಗೆ ಮಾಡು ಒಪ್ಪಿ. ಆಹಾ ಹಾ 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 ಮಾಡು.
ಆಯ್ದಿಲ್ಲ ಆಯ್ದಿಲ್ಲ. ಅಜ್ಜ ಮಾಡುವ, ಅಜ್ಜ ಮಾಡುವ ಕೊಡು, ಅಜ್ಜ ಮಾಡುವ, ಅಜ್ಜ ಮಾಡುವ ಕೊಡು. ತಿರುಗು ತಿರುಗು.
ಡೈನೈ ಮಾಡು, ಡೈನೈ.
ದೇವರ ಕಟ್ಟೆಗೆ, ದೀಪಾವಳಿಗೆ, ದೀಪಾವಳಿಗೆ, ದೀಪಾವಳಿಗೆ. ವಾವ್.
ಹಿಂಗೆ ಕುತ್ತಲೇಕಿಲ್ಲ ತಪ್ಪಗದು ಎಲ್ಲ.
ಹೆಂಗಿದ್ದು ಮಗಳು? ಚಂದಿದ್ದ?
ಅಪ್ಪಂದೆ ಮಗಂದೆ.
ಹಾರ್ ಮಗ.
ಅಪ್ಪಂದೆ ಮಗ.
ಹೌದು, ಅಲ್ಲಿ ತಗೊಂಡು ಮಾಡು.
ಆತು, ಆತಲ್ಲ, ಆತು, ಮುಗುತ್ತು.
ಬೇರೆ ಎಂತ ಇಲ್ಲ ಇನ್ನು.
ನಮಸ್ತೆ ಮಾಡು.
ಇನ್ನು ಮಂಗ.
ನಮಸ್ತೆ. ಒಂದು ಡಮ್ಮೊಟ್ಸು.
ಆತು.
ಆತಾ? ದೀಪ, ತುಳಸಿ ಪೂಜೆ ಆತಲ್ಲ?
ಅದ ಅಂಗಿ.
ಅಂಗಿ ಅಂಗಿ ಸರಿ ಹಿಡ್ಕೊ ಅಣ್ಣ. ನಮ್ಮ ರಾಣಿ ಇವತ್ತು ಇಡೀ ಶೋಕಿ ಮಾಡಿದ್ದಾಳೆ ಅವಳು ಸಂಜೆ. ಈ ಹೊಸ ಬಟ್ಟೆಯಲ್ಲಿ ಎಲ್ಲ ನೆಲದಲ್ಲಿ ಎಲ್ಲ ಕೂತ್ಕೊಳ್ಳೋದೇ ಇಲ್ಲ.
ಆತು.
ಅದೆಲ್ಲ ಹುಡುಗಿಯರಿಗೆ ಎಲ್ಲಿಂದ ಬರ್ತದೆ ಅಂತ ಗೊತ್ತಾಗೋದಿಲ್ಲ ಮಂಡೆಗೆ, ಅಷ್ಟು ಸಣ್ಣ ಪ್ರಾಯದಲ್ಲಿ. ಚಿಟ್ಟೆ ಇಲ್ಲಿ, ಆ ವಾವ್ ಚಿಟ್ಟೆ. ಬಳೆ ಇಲ್ಲಿ, ಬಳೆ ತೋರಿಸು. ಬಳೆ ಇಲ್ಲಿ ಕೈಲಿ. ಆ ಒಪ್ಪಿಯಲ್ಲಿ ಒಪ್ಪಿ, ಕುತ್ತಿಗೆಯಲ್ಲಿ ಮಾಲೆ.
ಅಪ್ಪಿ.
ಆ.
ಓಟು. ದಿಮ್ಮ ದಿಮ್ಮ ಆತು.
ಆತು ಆತು, ಮುಗುತ್ತು ಇಂದ್ರಣ್ಣ ದಿನದೆಲ್ಲ ಮಂಗಂಗಾತು.
ಇನ್ಯಾವುದಲ್ಲ.
ಆತಲ್ಲ? ಅಂಬಗೆ ಈ ವ್ಲಾಗಿನ ಇಲ್ಲಿಗೆ ಎಂಡ್ ಮಾಡುವ ನಾವು. ನಮಸ್ತೆ ಮಾಡಿಕೊ. ನಮಸ್ತೆ ಪುಟ್ಟಣ್ಣ, ಒಂದು ನಮಸ್ತೆ ಮಾಡು. ರಾಮ್ ರಾಮ್. ಚಪ್ಪಾಯ್ತು ನಮ್ಮ ಜನರಿಗೆ, ಪಟಾಕಿ ಎಲ್ಲ ಮುಗೀತಲ್ಲ ಅಂತೇಳಿ.
ಮಗನಿಗೆ ಚಪ್ಪೆ ಆಯಿತು, ಪಟಾಕಿ ಎಲ್ಲ ಮುಗೀತಲ್ಲ ಅಂಥೇಳಿ. ನಾವು ಬಾಂಬೆಲ್ಲ ಹೆಚ್ಚು ಹೊಟ್ಟಿಸಲಿಲ್ಲ, ಒಂದೇ ಹೊಟ್ಟಿಸಿದ್ದು. ಅದು ಬೇಕಾಗ್ತದೆ ಇಲ್ಲಿ ನಮಗೆ, ಮಂಗಗಳ ಕಾಟ ಜೋರುಂಟು. ಹಾಗಾಗಿ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ. ನಮಸ್ಕಾರ.